Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಹಾಯ್ ಮಾಡು ಮಗನೆ, ಹಾಯ್ ಅನ್ನ, ಬಾಯ್ ಅಲ್ಲ, ಹಾಯ್ ಅನ್ನ, ಹಾಯ್ ಅನ್ನ. ಮಾಡಂಗಿಲ್ಲ ಬಾಯಲ್ಲಿ. ನೀನು ಎಷ್ಟು ತುಂಟ ಆಗ್ಬಿಟ್ಟಿದೆ ಅಂದರೆ ಗೈಸ್, ಇವನು ಸಿಕ್ಕಾಪಟ್ಟೆ ತುಂಟ. ಅಲ್ಲಿ ತುಂಟ ಕೃಷ್ಣ ನಮ್ಮ ಕೃಷ್ಣ, ತುಂಟ ಆರ್ಯ ನಮ್ಮ ಆರ್ಯ. ಅಲ್ಲಿ ಚಿನ್ನಿ ಹಾಯ್ ಮಾಡಿ ಈಗ ಎಲ್ಲರಿಗೂ ಹಾಯ್, ಬೇಗ ಹಾಯ್ ಮಾಡಬೇಕು. ಅಲ್ಲಿ ಹಾಯ್ ಮಾಡು, ಅಲ್ಲಿ ಹಾಯ್ ಅನ್ನು ಬಾಯಲ್ಲಿ. ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹಾಯ್ ಅನ್ಬಿಡು. ಹಾಂ ಚಿನ್ನಿ ಪಿಕಾಬು ಸಾಂಗ್ ಮಾಡ್ಬಿಡಮ್ಮ. ಪಿಕಬು ಪಿಕಬು ಹಿಂಗೆ ಪಿಕಬೂ ಪಿಕಬೂ. ನೀ ಮಾಡ್ಬಿಡು, ನೀ ಮಾಡ್ಬಿಡು. ಅವನಿಗೆ ಪಿಕಬು ಅಂತ ಒಂದು ರೈಮ್ಸ್ ಇದೆಯಲ್ಲ ಗಾಯ್ಸ್, ಅದನ್ನ ನೋಡ್ಕೊಂಡು ಹೆಂಗ್ ಮಾಡ್ತಾರೆ ಅಂದ್ರೆ ಪಿಕಬುನ ಬೇಗ ಮಾಡಿ ತೋರಿಸ್ಬಿಡು. ಪಿಕಬು ಮಾಡ್ಬಿಡು, ಎದಳು ಎದಳು. ಹಾಂ ಮಾಡಿ ಈಗ ಪಿಕಬು. ಬೇಗ ಮಾಡಿ, ಇನ್ನೊಂದ್ಸಲ ಇನ್ನೊಂದ್ಸಲ ಮಾಡು, ಪಿಕಬು ಮಾಡ್ಬಿಡು. ಬಾಯಲ್ಲಿ ಹಂಗೆ ಆಡ್ಬಾರ್ದು ಮಗನೆ, ಅಲ್ಲೆಲ್ಲರಿಗೂ ತೋರ್ಸಲ್ವಾ ನೀನು ಪಿಕಬುನ? ಹಾಂ ಬಾಯಿಗೆ ಹಾಕೋಬಾರ್ದು ಹಂಗೆ. ಹಾಂ ಪಿಕಬು ಮಾಡು, ಪಿಕಬು ಮಾಡು, ಮಾಡು ಪಿಕಬು ಪಿಕಬು, ಬೇಗ ಬೇಗ ಬೇಗ. Peekaboo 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 ಮಾಡಿ ಇನ್ನೊಂದ್ಸಲ. ಪಿಕಬೂ ಪಿಕಬೂ, ಬೇಗ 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 ಬೇಗ. ಒಂದು ಹ್ಯಾಂಡಲ್ ಮಾಡ್ತೀಯಾ? ಎರಡರಲ್ಲಿ ಮಾಡ್ಬಿಡಮ್ಮ ಬೇಗ ಫಾಸ್ಟ್. ಅಲ್ಲಿ ನಾನು ನಿಂಗೆ ಬಿಕ್ಕಿ ಕೊಡ್ತೀನಿ, ಬಿಕ್ಕಿ. ಹಾಂ ಬೇಗ. ಪಿಕಬೂ ಪಿಕಬೂ. ಅದು ರೈಮ್ಸ್ ಹಾಕೊಡ್ತೀನಿ ಗಾಯ್ಸ್ ಅವಾಗವಾಗ, ಅದಕ್ಕೆ ಅದನ್ನ ನೋಡಿಕೊಂಡು ಹೇಳಿ ಮಾಡ್ತಾರದು ಅವನು. ಓಕೆ ಬಾಲಿ ಬಾಲಿ ಗೈಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ತುಂಟಾಗ್ಬಿಟ್ಟಿದ್ದಾನೆ ಗೈಸ್ ನನ್ನ ಮಗ ಅಂತೂ. ಯಪ್ಪ, ನನಗೆ ವಿಡಿಯೋ ಮಾಡೋಕ್ಕೂ ಬಿಡ್ತಾಯಿಲ್ಲ ಇತ್ತೀಚೆಗೆ. ಆ ಥರ ಆಡ್ತಾನೆ, ಬರೋದು ಸುಮ್ಮನೆ ನನ್ನ ಮೇಲೆ ಕೂತ್ಕೊಳ್ಳೋದು, ಒದ್ದಾಡೋದು, ಆ ಥರ ಎಲ್ಲ ಮಾಡ್ತಾನೆ. ಹಿಡಿಯೋಕ್ಕಂತೂ ನಿಜವಾಗ್ಲೂ ಆಗ್ತಾಯಿಲ್ಲ ಅವನ್ನ. ನೋಡಿ ತಿಂಡಿ ಕೊಟ್ಬಿಟ್ಟು ಅವನಿಗೆ ಕೂರಿಸಿದ್ದೀನಿ ಒಂದು ಕಡೆ, ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಕೂರಿಸಿದ್ದೀನಿ. ಒಂದು 5 ಮಿನಿಟ್ಸ್ ಅಷ್ಟೇ, ಮತ್ತೆ ಇಲ್ಲಿಗೆ ಬರ್ತಾನೆ ನೋಡಿ ಅವನು. ಓಕೆ ಗೈಸ್, ಬನ್ನಿ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಏನಪ್ಪ ಅಂತ ಅಂದರೆ, ನನ್ನ ಮಗನಿಗೆ ಫಸ್ಟು 1 ಇಯರ್ 5 ಮಂತ್ಸ್ವರೆಗೂ, ಅಂದರೆ 1.5 ಇಯರ್ ಅಂತ ಅಂದ್ಕೊಳ್ಳಿ, ಓಕೆನಾ. 1.5 ಇಯರ್ವರೆಗೂ ಗಾಯ್ಸ್ ನನ್ನ ಮಗನಿಗೆ ಒಂದು ಜ್ವರ ಆಗಲಿ, ಒಂದು ಕೆಮ್ಮಾಗಲಿ, ಒಂದು ನೆಗಡಿ ಆಗಲಿ ಏನೂ ಆಗಿಲ್ಲ ಅವನಿಗೆ, ಓಕೆನಾ. ನಿಜವಾಗ್ಲೂ ನಾನು ನೋಡಿ ಬೇಕಾದರೆ ನೀವು, ನಾನು 5 ಮಂತ್ಸ್ ಬ್ಯಾಕಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅವನಿಗೆ ಅದೇ ಫಸ್ಟ್ ಟೈಮ್ ಹುಷಾರು ತಪ್ಪಿಟ್ಟು ಅವನ್ನ ನಾವು ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ದು. ಅಲ್ಲಿವರೆಗೂ ನಾನು ಹಾಸ್ಪಿಟಲ್ಗೆ ಅವನ್ನ ಯಾವತ್ತೂ ಕರ್ಕೊಂಡೋಗಿಲ್ಲ, ವ್ಯಾಕ್ಸಿನೇಷನ್ಗೆ ಅಷ್ಟೇ ಕರ್ಕೊಂಡು ಹೋಗ್ತಾ ಇದ್ದದ್ದು. ಇನ್ಯಾವುದಕ್ಕೂ ನಾನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿಲ್ಲ. ಜ್ವರ ಅಂತೂ ಯಾವತ್ತೂ ಬಂದಿಲ್ಲ ಅವನಿಗೆ, ಕೆಮ್ಮು ನೆಗಡಿ ಅಂತೂ ಯಾವತ್ತೂ ಬಂದಿಲ್ಲ. ಸೊ ನಾನು ಯಾವ ರೀತಿ ಅವನ್ನ ಪ್ರೊಟೆಕ್ಟ್ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನಿಮಗೂ ಕೂಡ ಅದು ಈಗ ಹೆಲ್ಪ್ಫುಲ್ ಆಗ್ತಾ ಇರುತ್ತೆ. ಈಗ ನಂತರ ಈ ಥರ ಒಬ್ಬರೇ ಮಕ್ಕಳನ್ನ ನೋಡ್ಕೊಳ್ತಾರೆ, ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಮನೇಲಿ ಯಾರೇ ಇದ್ರೂ ಅಷ್ಟೇ, ತಾಯಿ ಥರ ಒಂದನ್ನು ಹೇಳ್ತೀನಿ ಕೇಳಿ, ತಾಯಿ ಥರ ಕೇರಿಂಗ್ ಮಾಡೋರು ಇನ್ಯಾರೂ ಇರೋದಿಲ್ಲ, ಓಕೆನಾ? ಮನೇಲಿ ಎಷ್ಟೇ ಜನ ಇರಲಿ, ಓಕೆನಾ? ಅಂದರೆ ನನಗನ್ಸೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಇದ್ದರೂ ಇರ್ಬೋದು, ಅದು ನನಗೆ ಗೊತ್ತಿಲ್ಲ, ಓಕೆನಾ? ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇರೋದು, ತಾಯಿ ಥರ ಕೇರಿಂಗ್ ಮಾಡೋರು ಮಕ್ಕಳನ್ನ ಯಾರೂ ಇರೋದಿಲ್ಲ. ಅಷ್ಟು ತುಂಬಾ 100ಗೆ 200% ಅಷ್ಟು ತಾಯಿಯಿಂದಿರೋ ಮಕ್ಕಳನ್ನ ಕೇರ್ ಮಾಡ್ತಾರೆ, ಓಕೆನಾ? ಅಂದರೆ ಈಗ ಅಜ್ಜಿ ತಾತ ಅವರೆಲ್ಲ ಕೇರ್ ಮಾಡ್ತಾಯಿಲ್ಲ, ಇಲ್ಲ ಯಾರೂ ಕೇರ್ ಮಾಡೋರೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನು ಅಂದರೆ ತಾಯಿ ಅಷ್ಟು ಕೇರಿಂಗ್ನ, ಓಕೆನಾ? ಅರ್ಥ ಆಯಿತು ಅಂತ ನಿಮಗೆ ಅಂದ್ಕೊಳ್ತೀನಿ. ಸೊ ನಾನು ಏನೇನು ಮಾಡ್ತಾಯಿದ್ದೆ ಅವನಿಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಅವನಿಗೆ ನಾನು ಮಾಮೂಲಿ 1.5 ಇಯರ್ವರೆಗೂ ನಾನು ಫೀಡಿಂಗ್ನ ಸ್ಟಾಪ್ ಮಾಡಿಲ್ಲ ಅವನಿಗೆ, ಓಕೆನಾ? ಸೊ ಅಂದರೆ 2 ಇಯರ್ಸ್ವರೆಗೂ ಮಕ್ಕಳಿಗೆ ನಿಮ್ಮ ಎದೆ ಹಾಲನ್ನು ಕುಡಿಸಿ ಫಸ್ಟು ಮೇಯ್ನಾಗಿ ಅದೇನೆ, ಸರಿನಾ? ನಿಮ್ಮ ಎದೆ ಹಾಲಲ್ಲಿ ಅದು ಯಾವುದೇ ಒಂದು ರೋಗ ನಿರೋಧಕ ಶಕ್ತಿನ ಅದು ಅಂದರೆ ಯಾವುದೇ ಕಾಯಿಲೆ ಬರದೇ ಇರೋ ಥರ ಮಕ್ಕಳಿಗೆ ಅದು ಕಾಪಾಡುತ್ತೆ ಮೊದಲೇದಾಗಿ, ಓಕೆನಾ? ಸೊ ಅದನ್ನು ಎದೆ ಹಾಲು ಕುಡಿಸ್ತಾ ಇದೀವಿ ಅಂದ ತಕ್ಷಣ ಮಗುಗೆ ಕೆಮ್ಮು ಬರಲ್ವಾ, ಇಲ್ಲ ಜ್ವರ ಬರಲ್ವಾ, ಆ ಥರ ಏನಿಲ್ಲ. ಫಸ್ಟು ಮಗುಗೆ ಸ್ಟ್ರೆಂತ್ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಮಗುಗೆ ಸ್ಟ್ರೆಂತ್ ಬೇಕು ಅಂತ ಅಂದರೆ ಫಸ್ಟು ನಾವೇನು ಮಾಡಬೇಕು ಅಂತಂದರೆ ಎದೆ ಹಾಲನ್ನ ಸ್ಟಾಪ್ ಮಾಡಬೇಡಿ, ಫೀಡಿಂಗ್ನ ಮಾಡಿಸಿ. ಅಟ್ಲೀಸ್ಟ್ 1 ಇಯರ್ವರೆಗಾದ್ರೂ ಮಾಡಿಸ್ಲೇಬೇಕು. ಆಗಿನ ಕಾಲದವ್ರು ಹೇಳ್ತಾ ಇದ್ರಲ್ವಾ, ಒಂದು ವರ್ಷ ಆದರೂ ಕುಡಿಸ್ಲೇಬೇಕು. ಅಂದರೆ ತುಂಬ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ 2 ಇಯರ್ಸ್ ಕುಡಿಸೋದು, 3 ಇಯರ್ಸ್ ಕುಡಿಸೋದು, ಆ ಥರ ಎಲ್ಲ ಮಾಡ್ತಾರೆ. ನಾನು 1.5 ಇಯರ್ಗೆ ಸ್ಟಾಪ್ ಮಾಡಿದೆ, ಓಕೆನಾ? ಸಾಕು ಅಂತ, ಯಾಕಂದರೆ ಅವನಿಗೆ ಸ್ವಲ್ಪ ಎಲ್ಲ ಗೊತ್ತಾಗ್ತಾಯಿತ್ತು. ಹಾಗಾಗಿ ನಾನು ಸಾಕಪ್ಪ ಇವಾಗ ಅಂದರೆ ಗೊತ್ತಾಗ್ತಿದೆ ಅಲ್ವಾ, ಸೊ ಬೇಡ ಸದ್ಯಕ್ಕೆ ಸ್ಟಾಪ್ ಮಾಡಿಬಿಡೋಣ, ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ ಆಮೇಲೆ ಮುಂದಕ್ಕೆಲ್ಲ, ಸಾಕು ಇಷ್ಟು ವರ್ಷ ಎಲ್ಲರೂ ಹಾಗೆ ಹೇಳ್ತಾಯಿದ್ರು, ಸಾಕು ಬಿಡು ಕುಡಿಸಿದ್ದು, ಸ್ಟಾಪ್ ಮಾಡು ಅಂತ. ಅಂದ್ರೂ ಅಂದರೆ 1 ಇಯರ್ಗೆ ಸ್ಟಾಪ್ ಮಾಡು ಅಂತ ಹೇಳ್ತಾಯಿದ್ರು. ಬಟ್ ನಾನು ಇಲ್ಲ, ನನ್ನ ಮಗುಗೆ ನಾನು 2 ಇಯರ್ಸ್ವರೆಗೂ ಕುಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ 1.5 ಇಯರ್ ಆದ ತಕ್ಷಣ ನಾನು ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ಅವನಿಗೆಲ್ಲ ಗೊತ್ತಾಗ್ತಾಯಿತ್ತು, ಬಂದು ಬಂದು ಹಾಲು ಹಾಲು ಅಂತ ಅವನು ಕೇಳ್ತಾ ಇದ್ದ. ಹಾಗಾಗಿ ಚೆನ್ನಾಗಿರಲ್ಲ ಅಲ್ವಾ ಹೊರಗಡೆ ಎಲ್ಲ ಹೋದರೆ, ಹಾಗಾಗಿ ಸಾಕು ಕುಡಿಸಿದ್ದು ಅಂತ ಅಂದ್ಬಿಟ್ಟು ನಾನು ಸ್ಟಾಪ್ ಮಾಡಿಬಿಟ್ಟೆ, ಓಕೆನಾ? ಸೊ ಮೇನಾಗಿ ಏನಂತ ಅಂದರೆ ಫಸ್ಟು ಎದೆ ಹಾಲನ್ನ ಕುಡಿಸ್ಬೇಕು. ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಅಂದರೆ ಗಾಯ್ಸ್, ಅಂದರೆ ಹಾಲು ಬರೋದಿಲ್ಲ ಒಬ್ಬೊಬ್ಬರಿಗೆ, ಒಂದು 2 ಮಂತ್ಸ್ 3 ಮಂತ್ಸ್ ಆಗಿರ್ಬೋದು, ಇಲ್ಲ 6 ಮಂತ್ ಆಗಿರಬಹುದು, 1 ಇಯರ್ ಆಗಿರಬಹುದು, ಆ ಥರ ಎಲ್ಲ ಸ್ವಲ್ಪ ಜನಕ್ಕೆ ಹಾಲು ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ನೀವು ಚೆನ್ನಾಗಿ ಹೆಲ್ತಿ ಫುಡ್ನ, ಅಂದರೆ ಈ ಥರ ಇರುತ್ತಲ್ವ, ಯಾವ್ಯಾವ ಫುಡ್ನ ತೊಗೊಂಡ್ರೆ ನಮಗೆ ಹಾಲು ಚೆನ್ನಾಗಿ ಬರುತ್ತೆ, ಆ ಥರ ಎಲ್ಲ ನೀವು ತೊಗೊಳ್ಬೇಕಾಗತ್ತೆ, ಸರಿನಾ? ತೊಗೊಂಡು ಮಗುಗೆ ಹಾಲನ್ನ ನಾವು ಯಾವತ್ತೂ ಕೂಡ ಸ್ಕಿಪ್ ಮಾಡಬಾರ್ದು, ಓಕೆನಾ?
ಸೊ ಇದು ಮೊದಲನೇದು ನಾನು ಮಾಡಿದ್ದು ಹಾಗೇ, ಓಕೆನಾ. 1.5 ಇಯರ್ವರೆಗೂ ಎಲ್ಲರೂ 1 ಇಯರ್ ಸಾಕು ಅಂತ ಹೇಳ್ತಾಯಿದ್ರು. ಇಲ್ಲ, ನಾನು 2 ಇಯರ್ಸ್ವರೆಗೂ ಕುಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಾಕು ಅಂತ 1.5 ಇಯರ್ಗೆ ಸ್ಟಾಪ್ ಮಾಡಿದೆ, ಓಕೆನಾ. ನೆಕ್ಸ್ಟು ನೋಡೋದಾದರೆ ಗೈಸ್, ನಾವು ಏನು ಮಾಡಬೇಕು ಅಂತಂದರೆ, ಈಗ ನಾನೇನು ಮಾಡ್ತಾಯಿದ್ದೆ ಅಂತಂದರೆ, ಹೊರ್ಗಡೆಯಿಂದ ಮನೆಗೆ ಯಾರಾದರೂ ಬಂದರೆ, ಈಗ ಪಾಪು ನೋಡೋಕೆ ಬರ್ತಾರಲ್ವ, ಇಲ್ಲ ನಮ್ಮ ಮನೆಗೆ ಯಾರಾದರೂ ಒಬ್ಬರು ನೆಂಟರು ಅಂತ ಬರ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರು ಯಾರೇ ಬಂದರೂ ನಮ್ಮ ಮನೆಗೆ ನಾನು ಕಾಲು ತೊಳಿದೇನೆ, ಕೈ ಕಾಲು ತೊಳಿದೇನೆ ಒಳಗಡೆ ಬಿಡ್ತಾ ಇರಲಿಲ್ಲ. ಅಂದರೆ ಪಾಪುನ ಎತ್ಕೊಳ್ಳೋಕ್ಕಾಗಿರಬಹುದು, ಆ ಥರ ಎಲ್ಲ ನಾನು ಬಿಡ್ತಾ ಇರಲಿಲ್ಲ. ಯಾಕಂದರೆ ಬೇಗನೆ ಮಗುಗೆ ಇನ್ಫೆಕ್ಷನ್ಸು ಜಾಸ್ತಿ ಆಗಿಬಿಡುತ್ತೆ, ಓಕೆನಾ. ಹಾಗಾಗಿ ಯಾರೇ ಬಂದ್ರೂ ನಾನು ಆ ಥರ ಕೈಕಾಲು ತೊಳೆದೇ ಒಳಗಡೆ ಬಿಡ್ತಾಯಿರಲಿಲ್ಲ, ಮಗುನ ಎತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ, ಸರಿನಾ. ಇನ್ನೊಂದೇನಪ್ಪ ಅಂತಂದರೆ, ಈಗಿನ ಕಾಲದ ಮಕ್ಕಳನ್ನ ನಾವು ನಮ್ಮ ಜನ್ರೇಷನಲ್ಲಿ, ಅವಾಗಿನ ಕಾಲದಲ್ಲಿ ನಾವು ತುಂಬಾ ಹೆಲ್ತಿ ಫುಡ್ಡೆಲ್ಲ ಇರ್ತಿತ್ತು ಅವಾಗ ಅಲ್ವಾ. ಸೊ ಈಗಿನ ಜನ್ರೇಷನಲ್ಲಿ ಹೆಲ್ತಿ ಫುಡ್ಡು ಕಮ್ಮಿ. ಹಾಗಾಗಿ ಮಕ್ಳುಗಳನ್ನ ಏನಂತ ಅಂದರೆ ಬೇಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅವಾಗೆಲ್ಲ ನೋಡಿ ನಮ್ಮನ್ನೆಲ್ಲ ರೋಡಿಗೆಲ್ಲ ಅಂದರೆ ಫುಲ್ಲು ಮರಳಿಗೆಲ್ಲ ಆಟಾಡೋಕ್ಕೆ ಬಿಡ್ತಾಯಿದ್ರು. ಅಂದರೆ ಏನಾಗಲ್ಲ, ಮಗು ಚೆನ್ನಾಗಿ ಸ್ಕಿನ್ನೆಲ್ಲ ಫುಲ್ಲು ಗಟ್ಟಿ ಆಗಬೇಕು ಅಂತ ಅವಾಗ ನಮಗೆ ಆ ಥರ ಬಿಡ್ತಾಯಿದ್ರು ಅಲ್ವಾ. ಹಾಗಾಗಿ ಈಗಿನ ಕಾಲದಲ್ಲಿ ನಾವೆಲ್ಲ ಮರಳೆಲ್ಲ ನಾವು ಆಟಾಡಿದ್ದೀವಿ, ಯಾವುದೇ ರೀತಿ ಇನ್ಫೆಕ್ಷನ್ಸ್ ಆಗಲಿ ಏನೂ ನಮಗೆ ಅವಾಗ ಆಗ್ತಾಯಿರಲಿಲ್ಲ. ಎಷ್ಟೇ ಮರಳೆಲ್ಲ ಆಟಾಡಿದ್ರು ನಮಗೇನೂ ಆಗ್ತಾಯಿರಲಿಲ್ಲ. ಬಟ್ ಈಗಿನ ಜನ್ರೇಷನಲ್ಲಿ ಮಕ್ಕಳಿಗೆ ಬೇಗನೆ ಇನ್ಫೆಕ್ಷನ್ ಆಗುತ್ತೆ. ಈ ಮರಳು ಮತ್ತು ಬರೀ ಕಾಲಲ್ಲಿ ಹೊರಗಡೆ ಬಿಟ್ಟರೆ ಆ ಥರ ಎಲ್ಲ ಮಾಡಿದ್ರೆ ಮಕ್ಕಳಿಗೆ ಬೇಗನೆ ಇನ್ಫೆಕ್ಷನ್ ಆಗಿಬಿಡುತ್ತೆ. ಗೈಸ್, ನೀವು ನಂಬ್ತಿರೋ ಬಿಡ್ತಿರೋ, ನಿಜವಾಗ್ಲೂ ನಾನು ಅವನಿಗೆ ಈಗಲೂ ಕೂಡ ಅಷ್ಟೇ ಒಂದು ಸ್ಲಿಪ್ಪರ್ ಆಗಿರ್ಬೋದು, ಶೂ ಆಗಿರ್ಬೋದು, ಈ ಥರ ಹಾಕ್ಬಿಟ್ಟೆ ನಾನು ಅವನ್ನ ರೋಡಿಗೆ ಬಿಡೋದು ಹೊರತು ಬರೀ ಕಾಲಲ್ಲಿ ನಾನು ಬಿಡಲ್ಲ ಅವನ್ನ, ಸರಿನಾ. ಯಾಕಂದರೆ ಆ ಮಕ್ಕಳಿಗೆ ಬೇಗನೆ ಇನ್ಫೆಕ್ಷನ್ಸ್ ಆಗಿಬಿಡುತ್ತೆ. ಹಾಗಾಗಿ ಆ ಥರ ನಾನು ಯಾವತ್ತೂ ಬಿಟ್ಟಿಲ್ಲ, ಓಕೆನಾ. ಸೊ ಇನ್ನೊಂದೇನಪ್ಪ ಅಂತಂದರೆ, ಮಕ್ಕಳಿಗೆ ಯಾವಾಗ್ಲೂ ನೀವು ಲಿಕ್ವಿಡ್ನ ಸ್ಟಾರ್ಟ್ ಮಾಡ್ತೀರಾ ನೋಡಿ, 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಸಾರಿ, ಸಾಲಿಡ್ನ ಸ್ಟಾರ್ಟ್ ಮಾಡ್ತೀರಾ ಅಲ್ವಾ, ಆವಾಗ ಪ್ಯೂರಿಗಳನ್ನ ಕೊಡ್ತೀರಾ. ನಾನು ಹಾಗೆ ಮಾಡ್ತಾಯಿದ್ದೆ ಅವನಿಗೆ, ಬೀಟ್ರೋಟ್ ಪ್ಯೂರಿ ಆಗಿರ್ಬೋದು, ಆ್ಯಪಲ್ ಪ್ಯೂರಿ, ಮತ್ತು ಕ್ಯಾರೆಟ್ ಪ್ಯೂರಿ, ಈ ಥರ ಎಲ್ಲ ಮಾಡ್ಕೊಡ್ತಾಯಿದ್ದೆ ಅವನಿಗೆ, ಸರಿನಾ. ಅವನು cerelac ಬರ್ತಿತ್ತು ನೋಡಿ, ಸೆರೆಲ್ಯಾಕ್ನ ಪ್ಯಾಕೆಟ್ ತರಿಸ್ಬಿಟ್ಟು ಅವನಿಗೆ ಅದನ್ನು ತಿನ್ನಿಸ್ತಾ ಇದ್ದೆ. ಬಟ್ ಅವನು ಅದನ್ನು ಏನೋ ಗೊತ್ತಿಲ್ಲ, ಅವನು ಇಷ್ಟಪಟ್ಟು ತಿಂತಾನೇ ಇರಲಿಲ್ಲ ಅದನ್ನು. ಒಂದೆರಡು ಪ್ಯಾಕೆಟ್ ತಿನ್ನಿಸ್ದೆ, ಬಟ್ ಅವನು ತಿಂತಾನೇ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ನೆಕ್ಸ್ಟು ಅಕ್ಕಿ ತರಿನ ಮನೆಯಲ್ಲೇ ಮಾಡಿಕೊಂಡು ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಕ್ಕಿ ತರಿ ಎಲ್ಲ ಚೆನ್ನಾಗಿ ಅವನು ತಿನ್ಕೊಂಡ. ನಿಮ್ಗೇನಾದರೂ ಅಕ್ಕಿ ತರಿ ನಾನು ಯಾವ ರೀತಿ ಮಾಡ್ತಾಯಿದ್ದೆ ಅಂತ ರೆಸಿಪಿ ಬೇಕು ಅಂದರೆ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ನೋಡಿ, ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ, ಅದು ಫುಲ್ ರೆಸಿಪಿ. ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಲಿಂಕನ್ನು ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ತುಂಬ ಇಷ್ಟಪಟ್ಟು ತಿಂತಾಯಿದ್ದ ಅವನು ಅದನ್ನು. ನಾನು ಯಾವುದೇ ರೀತಿ ಸ್ವಲ್ಪ ಸಾಲ್ಟ್ ಅಂದರೆ ಸ್ಟಾರ್ಟಿಂಗೆಲ್ಲ ಸಾಲ್ಟ್ ಆಗ್ತಿರಲಿಲ್ಲ, ಸಪ್ಪೆನೇ ತಿನ್ನಿಸ್ತಾ ಇದ್ದೆ. ಒಂದು ಈಗ ಅವನಿಗೆ ಸ್ಟಾಪ್ ಮಾಡಿದ್ದು ನಾನು, ಈಗ 1 month 1.5 month ಆಯಿತು ಅಷ್ಟೇ ನಾನು ಸ್ಟಾಪ್ ಮಾಡಿ ಅವನಿಗೆ ಅಕ್ಕಿ ತರಿನ. ಸೊ ನೀವು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದಾಗ ನೀವು ಮಕ್ಕಳಿಗೆ ಬಿಸಿನೀರನ್ನೇ ನೀವು ಕೊಡಬೇಕು, ಸರಿನಾ? ತಣ್ಣೀರೆಲ್ಲ ಕೊಡೋಕೆ ಹೋಗ್ಬೇಡಿ. ನೀವು ನಂಬ್ತಿರೋ ಬಿಡ್ತಿರೋ, ಈಗಲೂ ಕೂಡ ನಾನು ಅವನಿಗೆ ತಣ್ಣೀರು ಅಭ್ಯಾಸ ಮಾಡಿಸಿಲ್ಲ. ನಾನು ಬಿಸಿನೀರೇ ಕೊಡೋದು ಅವನಿಗೆ. ಊರಿಗೆ ಹೋದರೂ ಅಷ್ಟೇ ಚೆನ್ನಾಗಿ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟೆ ಕೊಡೋದು. ಮನೇಲೂ ಅಷ್ಟೇ ತಣ್ಣೀರು, ಈಗ ಸಮ್ಮರ್ ಅಲ್ವಾ, ಈಗ ಸಮ್ಮರ್ ಆದರೂ ಅಷ್ಟೇ ನಾನು ಚೆನ್ನಾಗಿ ಕೆಟಲೆಲ್ಲ ಕಾಯಿಸ್ಬಿಟ್ಟು ಇಟ್ಕೊಂಡಿರ್ತೀನಿ. ಅದನ್ನೇ ನಾನು ಅವನಿಗೆ ಫುಲ್ಲು ತಣ್ಣಗಾದ್ಮೇಲೆ ಕೊಡ್ತೀನಿ ಹೊರತು ತಣ್ಣೀರು ನಾನು ಯಾವುದೇ ಕಾರಣಕ್ಕೂ ಅವ್ನಿಗೆ ಅಭ್ಯಾಸ ಮಾಡಿಸಿಲ್ಲ, ಸರಿನಾ? ಯಾಕಂದರೆ ಬಿಸಿನೀರನ್ನ ಕಾಯಿಸಿ ಆರಿಸ್ಬಿಟ್ಟು ಕುಡಿಬೇಕು, ಕುಡಿಸಿ ಅಂತ ಡಾಕ್ಟ್ರೇ ಹೇಳ್ತಾರೆ ನಿಮಗೆ. ಅದರಿಂದನೂ ಸ್ವಲ್ಪ ಶೀತ ಏನಾದರೂ ಇನ್ಫೆಕ್ಷನ್ಸ್ ಆದರೆ ಅದು ಕಮ್ಮಿ ಆಗುತ್ತೆ, ಸರಿನಾ? ಹಾಗಾಗಿ ನಾನು ಅವನಿಗೆ ಬಿಸಿನೀರೇ ಕುಡಿಸ್ತಾ ಇದ್ದದ್ದು, ಇನ್ನು ಬೇರೆ ತಣ್ಣೀರು ಯಾವುದು ನಾನು ಅಭ್ಯಾಸ ಮಾಡಿಸಿಲ್ಲ. ಆಮೇಲಿಂದ ಇನ್ನೊಂದೇನಪ್ಪ ಅಂತಂದರೆ, ಇದೆಲ್ಲ ಅಂದರೆ ಮಳೆಗಾಲ ಟೈಮಲ್ಲೆಲ್ಲ ತುಂಬ ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೊಳ್ಳಿ ಚೆನ್ನಾಗಿ. ಅಂತಂದರೆ ಮಕ್ಕಳಿಗೆ ಸ್ವಲ್ಪ ಕಿವಿಗೆ ಕಾಟನ್ ಹಾಕಿ, ಅವರು ಗೊತ್ತಾಗಲ್ಲ ಅವ್ರಿಗೆ ಅಂದರೆ ಏನೋ ಕಿವಿಲಿದೆ ಅಂದ್ಬಿಟ್ಟು ತೆಗೆದು ತೆಗೆದು ಬಿಸಾಕ್ಬಿಡ್ತಾರೆ, ಓಕೆನಾ? ಸ್ವಲ್ಪ ಅವರು ಮಲಗಿದಾಗ ಸ್ವಲ್ಪ ಕಾಟನ್ಗೆ ಸ್ವಲ್ಪ ವಿಕ್ಸ್ ಹಾಕ್ಬಿಟ್ಟು ಹಾಕೋದಾಗಿರ್ಬಹುದು. ಮತ್ತು ಕಾಲಿಗೆ ಅಸ್ತಿಗೆ ಸ್ವಲ್ಪ ವಿಕ್ಸ್ನ ಚೆನ್ನಾಗಿ ತಿಕ್ಕಿ, ಮತ್ತು ಈ ಸೈಡಲ್ಲಿ ಕಿವಿ ಇದೆಯಲ್ಲ ಈ ಸೈಡಲ್ಲೆಲ್ಲ ಫುಲ್ಲು ಸ್ವಲ್ಪ ವಿಕ್ಸ್ನ ಹಾಕಿ, ಎದೆಗೂಡಿಗೆ ಸ್ವಲ್ಪ ಲೈಟಾಗಿ, ಜಾಸ್ತಿ ಹಾಕೋಕೆ ಹೋಗ್ಬಿಡಿ ವಿಕ್ಸ್ನ, ಓಕೆನಾ? ಆ್ಯಕ್ಚುಲಿ ವಿಕ್ಸ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸಮ್ಟೈಮ್ಸ್ ಕೋಲ್ಡ್ ಆದಾಗ, ಈಗ ನಮಗೆ ಕೋಲ್ಡ್ ಆದಾಗ ಅದು ಹಾಕೊಂಡ್ರೆ ಏನೋ ಒಂಥರ ಸಮಾಧಾನ ಆಗುತ್ತಲ್ವ, ಒಂದು ಚೂರಷ್ಟೇ, ಒಂದೇ ಒಂದು ಚೂರು ವಿಕ್ಸ್ನ ಎದೆಗೂಡಿಗೆ ಹಾಕಿ, ಕಾಲಿಗೆಲ್ಲ ವಿಕ್ಸ್ ಹಾಕಿ, ಏನೂ ಆಗಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ಕೂಡ ಹಾಗೆ ಮಾಡ್ತಾಯಿದ್ದೆಲ್ಲ. ಆಮೇಲೆ ಇನ್ನೊಂದೇನೆಂದರೆ ಗಾಯ್ಸ್, ನಾನೇ ನೋಡಿದ್ದೀನಿ ಡೈರೆಕ್ಟಾಗಿ, ನನ್ನ ಫ್ರೆಂಡ್ ಮಗುಗೂ ಅಷ್ಟೇ, ಅವಳು ಯಾವಾಗಲೂ ಪಾಪುಗೆ ಶೀತ ಆಗುತ್ತೆ ಕಣೆ, ಕೆಮ್ಮಾಗುತ್ತೆ, ಈ ಥರ ಕಫ ಜಾಸ್ತಿ ಅಂತ ಹೇಳ್ತಾನೆ ಇರ್ತಾಳೆ ಅವಳು, ಸರಿನಾ? ನಾನು ಅವಳಿಗೂ ಅದನ್ನೇ ಹೇಳೋದು, ಜಾಸ್ತಿ ಚೆನ್ನಾಗಿ ಬಿಸಿನೀರನ್ನ ಕೊಡು, ಜಾಸ್ತಿ ಬಿಸಿ ಬಿಸಿ ಅಂದರೆ ತಲೆಗೆ ನೀರನ್ನ ಬಿಸಿ ಬಿಸಿ ಮಾಡಿಸ್ಬಾರ್ದು, ಬಟ್ ಮೈಗೆ ಸ್ವಲ್ಪ ಬಿಸಿ ಬಿಸಿ ನೀರನ್ನ ಉಯ್ಬೇಕು. ಯಾಕಂದರೆ ಮಕ್ಕಳಿಗೆಲ್ಲ ಸ್ವಲ್ಪ ಆಟಾಡಿ ಆಟಾಡಿ ಸೊ ಫುಲ್ಲು ಒಂಥರ ಸ್ಟ್ರೇನ್ ಆಗಿರುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ, ಹಾಗೆಯೇ ಶೀತ ಕೂಡ ಆಗೋದಿಲ್ಲ, ಸರಿನಾ? ಹಾಗಾಗಿ ಅವಳಿಗೂ ಕೂಡ ಹಾಗೆ ಹೇಳ್ತಾ ಇರ್ತೀನಿ ನಾನು, ವಿಕ್ಸ್ ಎಲ್ಲ ಸ್ವಲ್ಪ ಹಾಕು, ಕಾಲಿಗೆಲ್ಲ ಸ್ವಲ್ಪ ವಿಕ್ಸ್ ಎಲ್ಲ ಹಾಕ್ಬಿಟ್ಟು ಮಲಗಿಸು ಅಂತ ಈ ರೀತಿ ನಾನು ಹೇಳ್ತಿದ್ದೆ. ಹಾಗೆ ನಾನು ಇದೇ ರೀತಿ ಮಾಡ್ತಾಯಿದ್ದೆ. ಇನ್ನೊಂದೇನೆಂದರೆ ಗಾಯ್ಸ್, ಮಕ್ಳುಗಳು ತುಂಬ ಕೈಯೆಲ್ಲ ಅಲ್ಲಿ ಇಲ್ಲಿ ಹಾಕೋದು, ಅದೇ ಕೈಲಿ ಎತ್ಕೊಂಡು ತಿನ್ನೋದು, ನಾವೇನಾದರೂ ಕೊಟ್ಟರೆ, ಇಲ್ಲ ಏನಾದರೂ ನೋಡಿಬಿಟ್ರೆ ಅದನ್ನು ತೊಗೊಂಡೋಗಿ ತಿನ್ನೋದು, ಎಲ್ಲೆಲ್ಲೋ ಕೈ ಹಾಕಿರ್ತಾರೆ, ಡಸ್ಟ್ ಮೇಲೆಲ್ಲ ಕೈ ಹಾಕಿರ್ತಾರೆ, ಆ ಥರ ಎಲ್ಲ ಮಾಡ್ತಾರೆ ಅಲ್ವಾ? ಅವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಫುಲ್ಲು ಇನ್ಫೆಕ್ಷನ್ಸು ಜಾಸ್ತಿ ಆಗಿಬಿಡುತ್ತೆ ಮಕ್ಕಳಿಗೆ. ಸಿಕ್ಕ ಸಿಕ್ಕಿದೆಲ್ಲ ಬಾಯಿಗೆ ಹಾಕೊಳ್ಳೋದು ಆ ಥರ ಎಲ್ಲ, ಅಂದರೆ ಮಕ್ಕಳು ಅದು ಆಟ ಅಲ್ವಾ, ಅವ್ರಿಗೇನು ಗೊತ್ತಿರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ತುಂಬಾ ಅವಾಯ್ಡ್ ಮಾಡಬೇಕು. ಅಂದರೆ ಮನೇಲೆಲ್ಲಾದರೂ ತುಂಬಾ ಡಸ್ಟ್ ಇದ್ದರೆ ಅದನ್ನೆಲ್ಲ ಫುಲ್ಲು ಕ್ಲೀನಾಗಿ ಮಾಡಿ. ನಾನು ಕೂಡ ಅಷ್ಟೇ ಎಲ್ಲೂ ಡಸ್ಟ್ ಇಡಲಿಕ್ಕೆ ಬಿಡ್ತಾ ಇರಲಿಲ್ಲ, ಯಾವಾಗಲೂ ಅವನದು ಕೈನ ಕಾಲನ್ನ ತೊಳಿತಾನೇ ಇದ್ದೆ. ಅವ್ನ ಕೈನ ಯಾವಾಗಲೂ ನಾನು ಹ್ಯಾಂಡ್ ವಾಶ್ ಮಾಡಿಸ್ಬಿಟ್ಟೆ ಅವ್ನಿಗೇನಾದರೂ ತಿನ್ನಿಸ್ಬೇಕು ಅಂತಂದರೆ, ಇಲ್ಲ ಅವ್ನಿಗೇನಾದರೂ ಕೊಡಬೇಕು ಅಂತಂದರೆ, ಈಗಲೂ ಕೂಡ ಅಷ್ಟೇ ನಾನು ಅವನ ಕೈನೆಲ್ಲ ಕ್ಲೀನಾಗಿ ವಾಶ್ ಮಾಡಿಸ್ಬಿಟ್ಟೆ ಅವನಿಗೆ ನಾನು ಕೊಡೋದು, ಓಕೆನಾ? ಸೊ ಅಲ್ಲಿ ಇಲ್ಲಿ ಕೈಯೆಲ್ಲ ಹಾಕೊಳ್ತಾ ಇರ್ತಾರೆ, ಅದನ್ನೇ ಬಾಯಿ ಹಾಕೊಳ್ತಾ ಇರ್ತಾರೆ, ಆವಾಗ ಇನ್ಫೆಕ್ಷನ್ಸು ಜಾಸ್ತಿ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಂತಂದರೆ ಫುಲ್ಲು ವಾಮಿಟಿಂಗ್ ಆಗೋದು, ಡಿಸೆಂಟ್ರಿ ಆಗೋದು, ಆ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಇನ್ಫೆಕ್ಷನ್ಸ್ ಆದರೆ. ಹಾಗಾಗಿ ನೀವು ಕೂಡ ಅದೇ ರೀತಿ ಮಾಡಿ, ಸರಿನಾ? ಸೊ ಗೈಸ್, ಇಷ್ಟು ನಾನು ಮಾಡ್ತಾಯಿದ್ದೆ ಅವನಿಗೆ, ಓಕೆನಾ. ಅವನು ತುಂಬಾ ಒಂಥರ ತುಂಬಾ ಸ್ಟ್ರೆಂತ್ ಇದ್ದಾನೆ ಅವನು, ಸರಿನಾ. ಆ್ಯಕ್ಚುಲಿ ನಾವು ನಾನ್ ವೆಜ್ ತುಂಬ ಜಾಸ್ತಿ ತಿಂದಿದ್ದೀನಲ್ವ, ನಾನ್ ವೆಜ್ಜು ಮುದ್ದೆ ಮೇಯ್ನಾಗಿ ಮುದ್ದೆ ಎಲ್ಲ ಚೆನ್ನಾಗಿ ತಿಂದಿದ್ದೀನಿ ನಾನು. ಹಾಗೆಯೇ ಅವನಿಗೂ ಕೂಡ ಅಷ್ಟೇ, ನಾನು ಈಗಲೂ ಕೂಡ ಅವನಿಗೆ ರಾಗಿ ಸರಿ ಸ್ಟಾಪ್ ಮಾಡಿಲ್ಲ ಗೈಸ್. 2 ಇಯರ್ಸ್ವರೆಗೂ ತಿನ್ಸೋಣ ರಾಗಿ ಸರಿನಾ ಅಂತ ಇವಾಗಲೂ ಕೂಡ, ಅಂದರೆ ಡೈಲಿ ಕೊಡಲ್ಲ ಅವನಿಗೆ, ಡೇ ಬೈ ಡೇ ಕೊಡ್ತೀನಿ. ಮುದ್ದೆ ಸ್ವಲ್ಪ ಅಭ್ಯಾಸ ಮಾಡಿಸ್ತಿದ್ದೀನಿ. ಮುದ್ದೆ ಅವನು ತಿನ್ನಲ್ಲ, ಒಂದೆರಡು ತುತ್ತು ತಿಂತಾನೆ, ಆಮೇಲೆ ಸುಮ್ಮನಾಗ್ಬಿಡ್ತಾನೆ. ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿಸ್ತಿದ್ದೀನಿ. ತಿನ್ನಲ್ವಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಈಗ ರಾಗಿ ಸರಿನ ಒಂದು 2 ಇಯರ್ಸ್ವರೆಗೂ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ, ಸರಿನಾ. ಸೊ ತುಂಬಾ ಸ್ಟ್ರೆಂತ್ ಇದ್ದಾನೆ ಅವನು. ನೋಡೋಣ, ಎಲ್ಲ ಈ ಥರ ಏನೂ ಇನ್ಫೆಕ್ಷನ್ಸ್ ಆಗಿರಲಿಲ್ಲ ಅವನಿಗೆ. ಇತ್ತೀಚೆಗೆ ಈಗ ಒಂದು 5 ಮಂತ್ಸ್ ಬ್ಯಾಕಲ್ಲಿ ಅವನಿಗೆ ಈ ಥರ ಸ್ವಲ್ಪ ಜ್ವರ ಬಂತು. ಅವಾಗ ಅವನಿಗೆ ನೆಗಡಿ ಶೀತ ಆಗಲಿಕ್ಕೆ ಸ್ಟಾರ್ಟ್ ಆಗಿದ್ದು, ಸರಿನಾ. ಸೊ ಹಾಗಾಗಿ ಗೈಸ್, ನಾನು ಇಷ್ಟು ಮೆಥಡನ್ನ ಫಾಲೋ ಮಾಡ್ತಾಯಿದ್ದೆ. ಮಕ್ಳುಗಳನ್ನ ಬೇರೆಯವರು ಎತ್ಕೊಳ್ಳೋಕ್ಕೆ ಎತ್ಕೊಳ್ಳಿ, ಬಟ್ ಕೈಕಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಎತ್ಕೊಳ್ಳೋ ಥರ ನೀವು ಹೇಳಿ ಅವರಿಗೆ, ಸರಿನಾ, ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ. ಆಮೇಲೆ ಮೇಯ್ನಾಗಿ ಇನ್ನೊಂದೇನೆಂದರೆ ಗೈಸ್, ಮಕ್ಕಳಿಗೆ ಮುತ್ಕೊಡೋದು, ನೀವು ಬೇರೆಯವ್ರ ಕೈಲಿ ಬೇರೆಯವ್ರು ಬಂದು ಮುತ್ಕೊಡ್ತಾರೆ, ಅದೆಲ್ಲ ಅವಾಯ್ಡ್ ಮಾಡಿಸಿ, ಸರಿನಾ. ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ ಆ ಟೈಮಲ್ಲಿ, ಅರ್ಥ ಆಗುತ್ತೆ. ಬಟ್ ಏನಂತಂದರೆ ನಮ್ಮ ಮಗು ಸೇಫ್ಟಿಗೋಸ್ಕರ ನಾವು ಏನಾದರೂ ರಿಸ್ಕ್ನ ತೊಗೊಳ್ಳೇಬೇಕು ಅಲ್ವಾ. ಸ್ವಲ್ಪ ದಿನ ಮುತ್ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ನೀವು ಕೂಡ ಅಷ್ಟೇ ಮಕ್ಕಳಿಗೆಲ್ಲ ಮುತ್ಕೊಡೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಏನೋ ಪ್ರೀತಿಯಿಂದ ನಾವು ಏನೋ ತಿಂತಾ ಇರ್ತೀವಿ ಅಂತ ಅಂದ್ಕೊಳ್ಳಿ, ಅವ್ರಿಗೂ ಕೂಡ ಪ್ರೀತಿಯಿಂದ ತಿನ್ಸೋಕ್ಕೆ ಹೋಗೋದು ಅವರಿಗೆ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಬೇಗನೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಓಕೆನಾ. ಸೊ ನಾವು ತಿನ್ನಬೇಕಾದ್ರೆ ಅವ್ರಿಗೂ ಕೂಡ ಅದನ್ನು ಕೊಟ್ಟರೆ ಏನಾದರೂ ಬ್ಯಾಕ್ಟೀರಿಯಾಸ್ ಏನಾದರೂ ಇದ್ದರೆ ಅಕಸ್ಮಾತು, ಓಕೆನಾ, ಇದ್ದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಬಟ್ ನಮಗೆ ತಡೆಯೋ ಕೆಪಾಸಿಟಿ ಇರುತ್ತೆ, ಮಕ್ಕಳಿಗೆ ತಡೆಯೋ ಕೆಪಾಸಿಟಿ ಇರಲ್ಲ, ಜೊತೆಗೆ ಬೇಗನೆ ಇನ್ಫೆಕ್ಷನ್ ಆಗುತ್ತೆ. ಏನಾದರೂ ಬ್ಯಾಕ್ಟೀರಿಯಾಸ್ ಆಗಿರಬಹುದು, ಏನೋ ಒಂದು ಗೊತ್ತಿಲ್ಲ, ಓಕೆನಾ, ಇಲ್ಲ ನಮ್ಮ ಬಾಡಿಲೇ ಏನಾದರೂ ಒಂದು ಇರಬಹುದು, ಅದು ಆ ಮಕ್ಕಳಿಗೆ ಬಾಡಿಗೆ ಸೇರುತ್ತೆ. ಹಾಗಾಗಿ ನೀವು ಊಟ ಮಾಡಬೇಕಾದ್ರೆ ದಯವಿಟ್ಟು ಅವ್ರಿಗೆ ಅದನ್ನು ಎಂಜಲನ್ನ ತಿನ್ನಿಸ್ಲಿಕ್ಕೆ ಹೋಗಬೇಡಿ, ಸರಿನಾ. ಅವ್ರಿಗೆ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿಬಿಟ್ಟು ಕೊಡಿ. ನಾನು ಈಗಲೂ ಕೂಡ ಹಂಗೆ ಮಾಡೋದು ಅವನಿಗೆ, ಅವನಿಗೆ ಪಾಡಿಗೆ ಅವನಿಗೆ ಸಪ್ರೇಟಾಗಿ ಹಾಕ್ಬಿಟ್ಟು ತಿನ್ನಿಸ್ಬಿಡ್ತೀನಿ. ನಾವು ಎಂಜಲೆಲ್ಲ ನಾವು ಅವನಿಗೆ ತಿನ್ಸೋದಿಲ್ಲ, ಸರಿನಾ. ಹಾಗಾಗಿ ಗೈಸ್, ನಾನು ಇಷ್ಟು ಮೆಥಡ್ನ ಫಾಲೋ ಮಾಡ್ಕೊಂಡು ಬಂದೆ. ಅವನಿಗೆ 1.5 ಇಯರ್ವರೆಗೂ ಯಾವುದೇ ರೀತಿ ಕೆಮ್ಮಾಗಲಿ, ಶೀತ ಆಗಲಿ, ನೆಗಡಿ ಆಗಲಿ, ಜ್ವರ ಆಗಲಿ ಅವನಿಗೆ ಏನೂ ಬಂದಿಲ್ಲ, ಸರಿನಾ. ಆದರೆ ಯಾವಾಗ ಗೊತ್ತಾ, 1.5 ಇಯರ್ ಆದಮೇಲೆ ಅವನಿಗೆ ಆ ಥರ ಜ್ವರ ಆಗಿರ್ಬೋದು, ಕೆಮ್ಮು, ನೆಗಡಿ, ಫಸ್ಟು ನೆಗಡಿ ಸ್ಟಾರ್ಟ್ ಆಯಿತು ಅವನಿಗೆ 1.5 ಇಯರ್ ಆದಮೇಲೆ. ಆಮೇಲೆ ನಾನು ಮನೇಲೇ ಒಂದೆರಡು ಸಲ ಟ್ರೈ ಮಾಡಿದೆ, ಈ ಥರ ಎಲ್ಲ ವಿಕ್ಸ್ ಎಲ್ಲ ಹಾಕಿ ಸ್ವಲ್ಪ ಎಲ್ಲ ಮಾಡಿದೆ, ಬಟ್ ಕಮ್ಮಿ ಆಗಲಿಲ್ಲ. ಆವಾಗ ಹೋಗ್ಬಿಟ್ಟು ನಾನು ಡಾಕ್ಟ್ರಿಗೆ ತೋರಿಸಿದ್ದು, ಓಕೆನಾ. ಓಕೆ ಗಾಯ್ಸ್, ನೋಡಿದ್ರಲ್ಲ, ನಾನು ಇಷ್ಟು ಮೆಥಡ್ನ ನಾನು ಫಾಲೋ ಮಾಡ್ತೀನಿ. ನಿಮಗೂ ಏನಾದರೂ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನೀವು ಕೂಡ ಇದನ್ನು, ಈ ಟಿಪ್ಸ್ಗಳನ್ನ ನಾನೀಗ ಹೇಳಿರೋದನ್ನೆಲ್ಲ ನೀವು ಕೂಡ ಫಾಲೋ ಮಾಡಿ. ನಿಜವಾಗ್ಲೂ ಮಕ್ಕಳಿಗೆ ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು, ಕಫ ಆಗಿರ್ಬೋದು, ಯಾವುದು ಜ್ವರ ಆಗಿರ್ಬೋದು, ಯಾವುದು ಕೂಡ ಬರಲ್ಲ, ಸರಿನಾ. ಆದಷ್ಟು ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಆದಷ್ಟು ಸಮ್ಮರಲ್ಲಿ ಓಕೆ, ಬಟ್ ಈ ಶೀತ ಅಂದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಆದಷ್ಟು ಕವರ್ ಮಾಡಿ ಮಕ್ಕಳಿಗೆ, ಬಿಸಿನೀರೇ ಕೊಡಿ. ಆದಷ್ಟು ಕೆಳಗಡೆ ಜಾಸ್ತಿ ಬಿಡಬೇಡಿ. ಕೆಳಗಡೆ ಬಿಟ್ಟರು ನೀವು ಕ್ಲೀನಾಗಿ ಮನೆಯೆಲ್ಲ ಒರೆಸಿ, ಓಕೆನಾ? ಒರೆಸ್ಬಿಟ್ಟು ಗೂಡಿಸ್ಬಿಟ್ಟು ಆಮೇಲೆ ಮಕ್ಕಳನ್ನ ಕೆಳಗಡೆ ಬಿಡಿ ಆಟ ಆಡಲಿಕ್ಕೆ. ಚಾಪೆ ಏನಾದರೂ ಇಲ್ಲ ಮ್ಯಾಟ್ ಏನಾದರೂ ಇದ್ದರೆ ಹಾಕ್ಬಿಟ್ಟು ಅದ್ರ ಮೇಲೆ ಆಟ ಆಡ್ಲಿಕ್ಕೆ ಬಿಡಿ. ಜಾಸ್ತಿ ನೆಲದ ಮೇಲೆ ಬಿಡಬೇಡಿ, ಡಸ್ಟ್ ಜಾಸ್ತಿ ಇರುತ್ತೆ, ಸರಿನಾ? ಓಕೆ ಗೈಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕೇಳಿದ್ರೆ ಕಮೆಂಟ್ ಮುಖಾಂತರ ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.